ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನಮರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ತಾಯಿ ಕೃಪಾಕರಿ, ಪಾಲಿಸುವ ನಮರ ತಾಯಿ, ತಾಯಿ ಶ್ರೀ ಗೌರಿ, ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ, ಪಾಲಿಸುವ ನಮರ ತಾಯಿ, ತಾಯಿ ಶ್ರೀ ಗೌರಿ, ಪಾಲಿಸುವ ನಮರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ, ಪಾಲಿಸುವ ನಮರ ತಾಯಿ, ತಾಯಿ ಶ್ರೀ ಗೌರಿ, ಪಾಲಿಸುವ ನಮರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಹೇ ಜಗನ್ಮಾತೆ, ಶುಂಭಾನಿ ನಿಶುಂಭರನ್ನ ಕಾಲು ಮೆಟ್ಟಿ ಸೀಳಿ ಅವರ ಪಾಪದ ರಕ್ತವನ್ನ ಘಟ ಘಟನೆ ಕುಡಿದು ನಿನ್ನನ್ನು ನಂಬಿದ ಭಕ್ತರನ್ನು ಕಾಪಾಡಿದ ಮಹಾತಾಯಿ ನೀನು, ಬನಶಂಕರಿ ನೀನು. ಅಷ್ಟೇ ಅಲ್ಲ, ನಮ್ಮ ದೇಶಗತಿ ಮನೆತನಕ್ಕೆ ತಾತ ಮುತ್ತಾತರ ಕಾಲದಿಂದಲೂ ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ನಾಲ್ಕು ಶಕ್ತಿಗಳಿಂದ ನಮ್ಮ ದೇಶದ ಮನೆತನವನ್ನ ಹೆಸರನ್ನ ಉಳಿಸಿಕೊಂಡು ಬಂದಿದೆ ತಾಯಿ. ನಮ್ಮ ದೇಶಗತಿ ಮನೆತನಕ್ಕೆ ಯಾವ ರೀತಿಯ ಕಷ್ಟ ಬರದಂತೆ ನೋಡಿಕೊಂಡು ಹೋಗುವ ಭಾರ ನಿನ್ನದು ತಾಯಿ, ನಿನ್ನದು.
ಗೌರಿ, ಗೌರಿ, ಈ ಮುಂಜಾನೆ ತಂಪು ಮಂಜಿನ ಹನಿಯಲ್ಲಿ ತೆಳ್ಳನ ಜರತಾರಿ ಸೀರೆ ಉಟ್ಟುಕೊಂಡು ಸತಿ ಸಕ್ಕುಬಾಯಿ ಅಂತ ಭಕ್ತಿಯಿಂದ ಆ ಬೀರಪ್ಪನಲ್ಲಿ ಏನೆಂದು ಹೊರ ಕೇಳಿದೆ ಕಣೆ.
ಸ್ವಾಮಿ, ಸ್ವರ್ಗವನ್ನ ಧರೆಗೆ ತಂದು ಭಕ್ತರ ಮನದಾಳದಲ್ಲಿ ನೆಲೆಂತಿರುವ ಆ ತಾಯಿಯಲ್ಲಿ ನಮ್ಮ ಮನೆತನಕ್ಕೆ ಸದಾ ಹೆಸರು ಆಶೀರ್ವಾದ ಇರ್ಬೇಕಂತ ಆ ತಾಯಿಯಲ್ಲಿ ನಾನು ಸೆರಗೊಡ್ಡೆ ಬೇಡ್ಕೊಂಡೆ ರೀ, ಸೆರಗೊಡ್ಡೆ ಬೇಡಿಕೊಂಡೆ.
ಗೌರಿ, ತನ್ನನ್ನು ನಂಬಿದ ಭಕ್ತರನ್ನು ಕಣ್ಣಲ್ಲಿ ಕಣ್ಣಟ್ಟು ಕಾಪಾಡ್ತಾಳೆ ಈ ತಾಯಿ. ಹಾ, ಅಂದಾಗೆ ಶರತ್ ಇಷ್ಟು ಸಮಯ ಆದರೂ ಇನ್ನೂ ಬಂದಿಲ್ಲವೇ?
ಸ್ವಾಮಿ, ನನ್ನ ಮೈದುನ ಬಹಳ ದಿನಗಳ ನಂತರ ಊರಿಗೆ ಬಂದಿದ್ದಾನೆ ಸ್ವಾಮಿ. ಹಳೆಯ ಸ್ನೇಹಿತರೊಂದಿಗೆ ಹರಟೆ ಹೊಡೆಯುತ್ತಾ ಕುಳಿತಿರ್ಬೇಕು ಸ್ವಾಮಿ.
ಏ ಕಳ್ಳಿ, ಹಿಂದಿನ ದಿನಮಾನಗಳು ಬೇರೆ, ಈಗಿನ ದಿನಮಾನಗಳು ಬೇರೆ. ಹುಚ್ಚ ವಯಸ್ಸಿನಲ್ಲಿ ಹುಚ್ಚರ ಸಂಘ ಮಾಡಿ ಹುಚ್ಚನಾಗೋಣಕ್ಕಿಂತ ಮುಂಚೆ ನಾವು ಇಬ್ಬರನ್ನ ಬಗ್ಗೆ ಎಚ್ಚರ ವಹಿಸಬೇಕು ಗೌರಿ, ಎಚ್ಚರ ವಹಿಸಬೇಕು.
ಸ್ವಾಮಿ, ಅವನ್ ಯಾರು ಹೇಳಿ? ಸಾಕ್ಷಾತ್ ಶ್ರೀರಾಮಚಂದ್ರನ ತಮ್ಮ ಲಕ್ಷ್ಮಣ ಅಲ್ವೇನ ಸ್ವಾಮಿ? ಅಣ್ಣನ ನಡೆ ನುಡಿ ನ್ಯಾಯ ನೀತಿಗಳೆಂಬ ಸಂಕೇತ ಅವನ ಮೈಯಲ್ಲಿ ಹರಿತಿರ್ಬೇಕಾದ್ರೆ ನನ್ನ ಮೈದುನ ದಾರಿ ತಪ್ಪಲು ಸಾಧ್ಯವೇನು ಸ್ವಾಮಿ?
ಗೌರಿ, ಈಗಿನ ದಿನಮಾನಗಳು ಬೇರೆ, ಹಿಂದಿನ ದಿನಮಾನಗಳೇ ಬೇರೆ. ಯಾಕೆ ಗೊತ್ತಾ? ಒಂದೇ ತಾಟಿನಲ್ಲಿ ಉಂಡು ಉಂಡು ತಾಟಿನಲ್ಲಿ ಹುಚ್ಚ ಹುಚ್ಚ ಸುಳ್ಳಿ ಮಕ್ಕಳು ಹುಚ್ಚಿದ್ದಾರೆ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ಅಣ್ಣ ತಂಬರ ನಡುವೆನ ಕಡ್ಡಿ ಆರಿಸು ಲುಚ್ಚ ಸುಳಿ ಮಕ್ಕಳು ಹುಟ್ಟಿದ್ದಾರೆ ಇದೆ ಈ ಸಮಾಜದಲ್ಲಿ. ನಾವು ಎಚ್ಚರದಿಂದ ಇರಬೇಕು, ಗೌರಿಯಿಂದ ಇರಬೇಕು.
ಸ್ವಾಮಿ, ನೀವು ಹೇಳುವ ಮಾತು ಸತ್ಯ. ಆದ್ರೆ ತಮ್ಮ ನಿಮ್ಮ ಮಮಕಾರದಿಂದ ನೀವು ಅವನ ಮೇಲೆ ಅಧಿಕಾರ ಚಲಾಯಿಸುವುದು ಸರಿಯಲ್ಲ ಸ್ವಾಮಿ.
ಇದು ಅಧಿಕಾರದ ಮಾತಲ್ಲ ಗೌರಿ, ಇದು ಅಧಿಕಾರದ ಮಾತಲ್ಲ. ಸುತ್ತು ಈ ಏಳು ಹೊಳೆಸಾಲಿಗೆ ದೇಶಗತಿಯ ಮನೆತನ ಎಂಥದೊಂದು ಹೇಳಿ ನಮ್ಮ ತಾತ ಅಜ್ಜ ಅಂತದಿಂದನೂ ದೀನ ದಲಿತರಿಗೆ ಬಡವರಿಗೆ ನ್ಯಾಯ ಹೇಳುವಂತ ವಂಶ ನಮ್ಮದು.
ಈ ವಂಶ ಮುಂದೆ ಪರಂಪರೆಯನ್ನು ಹೀಗೆ ನಡೆದುಕೊಂಡು ಹೋಗ್ಬೇಕನ್ನೋದು ನನ್ನ ಆಸೆ ಕಣೆ, ನನ್ನ ಆಸೆ.
ಹೌದು ಸ್ವಾಮಿ, ನೀವು ನಡೆಯೋ ದಾರಿಯಲ್ಲಿ ನನ್ನ ಮೈದುನ ನಡೆಯುತ್ತಾನೆಂಬ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ಒಟ್ಟಾರೆ ನನ್ನ ಮನೆತನಕ್ಕೆ ನನ್ನ ತಮ್ಮನಿಂದ ಯಾವುದೋ ಕುಂಟಿ ಕೂರದೆ ಆಗದೆ ಸಾಕು. ಹಾ ಗೌರಿ, ಸಿಂಧೂರ ತೋಟದಿಂದ ಬಂದ ಮೇಲೆ ಬಜಾರಕ್ಕೆ ಬರಲು ಹೇಳು.
ಸ್ವಾಮಿ, ಯಾಕಂತ?